ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಮೊಟ್ಟೆಯಿಂದ ಹೇಗೆ ವಶೀಕರಣ ಮಾಡ್ಕೊಳ್ಳೋದು ಅಂತ ತಿಳಿಸಿಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ಒಂದು ತಂತ್ರದಿಂದ ನೀವು ಯಾರನ್ನು ಬೇಕಾದರೂ ಸಹ ವಶೀಕರಣವನ್ನು ಮಾಡ್ಬೋದು. ಇಷ್ಟಪಟ್ಟಂತಹ ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ಇಲ್ಲ ನಿಮ್ಮ ಶತ್ರುಗಳನ್ನು ಸ್ನೇಹಿತರನ್ನಾಗಿ ಮಾಡೋಕ್ಕೆ, ಇಲ್ಲ ಗಂಡ ಹೆಂಡತಿ ಜಗಳ ಇದ್ದರೆ ಈ ತಂತ್ರವನ್ನು ಮಾಡ್ಬೋದು. ಈ ತಂತ್ರವನ್ನು ಯಾವುದೇನಾದರೂ ಮಾಡ್ಬೋದು. ಮಧ್ಯರಾತ್ರಿಯಲ್ಲೇ ಮಾಡಬೇಕಾಗ್ತದೆ. ಮಧ್ಯರಾತ್ರಿ 11 ಗಂಟೆ 12 ಗಂಟೆ ಸಮಯದಲ್ಲಿ ಈ ತಂತ್ರವನ್ನು ಮಾಡಬೇಕಾಗ್ತದೆ. ಮಾಡಬೇಕಾದ್ರೆ ಯಾರೂ ನೋಡಿರಬಾರ್ದು, ಹಾಗೆ ಯಾರಿಗೂ ತಿಳಿದಿರಬಾರ್ದು. ಈ ತಂತ್ರನೆಲ್ಲ ಮನೆಯಲ್ಲಿ ಮಾಡೋಕ್ಕಾಗಲ್ಲ ಗುರುಗಳೇ ಅಂತ ಹೇಳಿದರೆ ಡಿಸ್ಪ್ಲೇ ಆಗ್ತಿರುವಂಥ ಒಂದು ಪ್ರಖ್ಯಾತ ಗುರುಜಿ ನಂಬರ್ ಇದೆ. ಆ ಗುರುಜಿ ನಂಬರ್ಗೆ ಈಗಲೇ ಕರೆ ಮಾಡಿ ಗುರುಜಿ ಹತ್ರ ಮಾತಾಡಿ. ನಿಮಗೆ 100% ಕೆಲವೇ ಗಂಟೆಗಳಲ್ಲಿ ವಶೀಕರಣವನ್ನು ಮಾಡಿಕೊಡ್ತಾರೆ, ಯಾವುದೇ ಸಂಶಯ ಬೇಡ. ಇವರ ಹತ್ತಿರ ಸಾವಿರಾರು ಜನರು ವಶೀಕರಣವನ್ನು ಮಾಡಿಸ್ಕೊಂಡಿದ್ದಾರೆ. ಈಗಲೇ ಕರೆ ಮಾಡಿ ಗುರುಜಿ ಹತ್ರ ಮಾತನಾಡಿ. ಸೊ ಒಂದು ಮೊಟ್ಟೆಯ ಮೇಲೆ ನಿಮಗೆ ಯಾರು ವಶೀಕರಣ ಆಗಬೇಕು ಅವರ ಹೆಸರನ್ನು ಬರೆದುಕೊಳ್ಳಿ. ಉದಾಹರಣೆಗೆ ನಾನು ಮಹಾಲಕ್ಷ್ಮಿ ಅಂತ ಬರ್ದ್ಕೊತಾ ಇದ್ದೀನಿ. ಸೊ ನಿಮಗೆ ಯಾರು ವಶೀಕರಣ ಆಗಬೇಕು ಅವರ ಹೆಸರನ್ನು ನೀವು ಮೊದಲಿಗೆ ಬರ್ದ್ಕೋಬೇಕಾಗ್ತದೆ. ಸೊ ನಾನು ಬರ್ಕೊತಾ ಇದ್ದೀನಿ ನೋಡಿ, ಅದೇ ಪ್ರಕಾರವಾಗಿ ನೀವು ಬರ್ದ್ಕೊಳ್ಳಿ. ಅದರ ಕೆಳಭಾಗದಲ್ಲಿ ಒಂದು ಪ್ಲಸ್ ಚಿಹ್ನೆ ಹಾಕಿಬಿಟ್ಟು ನಿಮ್ಮ ಹೆಸರನ್ನು ಬರ್ದ್ಕೋಬೇಕಾಗತ್ತೆ. ಅದರ ಕೆಳಭಾಗದಲ್ಲಿ ಒಂದು ಪ್ಲಸ್ ಚಿಹ್ನೆಯನ್ನು ಹಾಕ್ಬಿಟ್ಟು ನಿಮ್ಮ ಹೆಸರನ್ನು ಬರ್ದ್ಕೊಳ್ಳಿ. ನಾನು ಬರ್ಕೊತಿದ್ದೀನಿ ನೋಡಿ, ಅದೇ ಪ್ರಕಾರವಾಗಿ ಪ್ಲಸ್ ಚಿಹ್ನೆ ಹಾಕ್ಬಿಟ್ಟು ನಿಮ್ಮ ಹೆಸರನ್ನು ಬರ್ದ್ಕೊಳ್ಳಿ. ಉದಾಹರಣೆಗೆ ನಾನು ಚೇತನ್ ಅಂತ ತೊಗೊಂಡಿದ್ದೀನಿ. ನಿಮಗೆ ಯಾರು ವಶೀಕರಣ ಆಗಬೇಕು ಮೊದಲು ಅವರ ಹೆಸರನ್ನು ಬರೆದುಕೊಂಡು ಪ್ಲಸ್ ಚಿಹ್ನೆ ಹಾಕ್ಬಿಟ್ಟು ಅದರ ಕೆಳಭಾಗದಲ್ಲಿ ನಿಮ್ಮ ಹೆಸರನ್ನು ಬರೆದುಕೊಳ್ಳಿ. ಸೊ ಬರ್ಸ್ಕೊಂಡಾದಮೇಲೆ ಅದರ ಹಿಂಭಾಗದಲ್ಲಿ ಅಂದರೆ ಬ್ಯಾಕ್ ಸೈಡ್ನಲ್ಲಿ ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ರಚಿಸಿಕೊಳ್ಳಿ. ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ರಚಿಸ್ಕೋಬೇಕಾಗ್ತದೆ. ನೋಡಿ, ನಾನು ರಚಿಸ್ಕೊಂಡೆ ನೋಡಿ. ಅದೇ ಪ್ರಕಾರವಾಗಿ ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ರಚಿಸ್ಕೊಳ್ಳಿ. ರಚಿಸ್ಕೊಂಡಾದ್ಮೇಲೆ ಏನು ಮಾಡಬೇಕು? ರಚಿಸ್ಕೊಂಡಾದ್ಮೇಲೆ ಇದನ್ನು ಒಂದು ದಿನ ನಿಮ್ಮ ತಲೆಯ ದಿಂಬೆಯ ಹತ್ತಿರ ಇಟ್ಕೊಂಡು ಮಲ್ಕೊಂಡು ಒಂದು ಮಂತ್ರ ಇದೆ ಫ್ರೆಂಡ್ಸ್, ಆ ಮಂತ್ರವನ್ನು ಹೇಳಿ. ಡಿಸ್ಪ್ಲೇ ಆಗ್ತಿರುವಂಥ ಮಂತ್ರವನ್ನು ಹೇಳಿ ನಿಮಗೆ ಯಾರು ವಶೀಕರಣ ಆಗಬೇಕೋ ಅವರ ಮನೆಯ ಹತ್ತಿರ ಹೋಗ್ಬಿಟ್ಟು ಬೆಳಗ್ಗಿನ ಜಾವ 5 ಗಂಟೆ ಸಮಯದಲ್ಲಿ ಹೋಗ್ಬಿಟ್ಟು ಈ ಮೊಟ್ಟೆಯನ್ನು ಎಸೆದು ಬರಬೇಕಾಗ್ತದೆ. ಈ ರೀತಿ ಮಾಡಿ ನೋಡಿ, ನಿಮಗೆ ವಶೀಕರಣ ಆಗ್ತಾರೆ. ಡಿಸ್ಪ್ಲೇ ಆಗ್ತಿರುವಂಥ ಗುರುಜಿ ನಂಬರ್ಗೆ ಕಾಲ್ ಮಾಡಿ, ನಿಮಗೆ ಕೆಲವೇ ಗಂಟೆಗಳಲ್ಲಿ ವಶೀಕರಣವನ್ನು ಮಾಡಿಕೊಡ್ತಾರೆ. ಧನ್ಯವಾದಗಳು ಸ್ನೇಹಿತರೆ.